ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನಮ್ಮ ಕನ್ನಡ ದೇಶದಲ್ಲಿ ನಕಲಿ ವೈದ್ಯರ ಹಾವಳಿ ತುಂಬಾ ಜಾಸ್ತಿನೇ ಆಗೋಗ್ಬಿಟ್ಟಿದೆ. ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಈ ನಡೆಯನ್ನ ತೀವ್ರ ಖಂಡನೆ ಮಾಡ್ತಾ ಇದ್ದೀವಿ. ಈ ನಕಲಿ ವೈದ್ಯರ ಹಾವಳಿ ಏನಿದೆಯಲ್ಲ, ಈ ಹಾವಳಿಯನ್ನ ತಡೆಯದೇ ಇರುವಂತಹ ಸರ್ಕಾರ, ಆರೋಗ್ಯ ಮಂತ್ರಿಗಳು, ಅಧಿಕಾರಿಗಳು ಮತ್ತು ಹಾಗೂ ಅವರಿಗೆ ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರು ಸಹಕಾರ ಕೊಡ್ತಾ ಇದ್ದಾರೋ, ಇಷ್ಟನ್ನು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ತೀವ್ರ ಖಂಡನೆ ಮಾಡ್ತಾ ಇದ್ದೀನಿ. ನಮ್ಮ ಕರ್ನಾಟಕದಲ್ಲಿರುವ ವೈದ್ಯರು ಆ ಪದವಿಗಳನ್ನ, ಅವರ ಪದವಿಗಳನ್ನ ಮಾರಾಟ ಮಾಡಿಕೊಂಡು ಈ ಗುಜರಾತ್ ಅವ್ರಿಗೆ, ರಾಜಸ್ಥಾನಿಗಳಿಗೆ ಹೆಚ್ಚು, ಇವರಿಗೆ ಜಾಸ್ತಿ ಆಗ್ತಾ ಇರೋದು. ಗುಜರಾತಿಗಳಿಗೆ ಮತ್ತೆ ರಾಜಸ್ಥಾನದ ಭಾಷಿಕರಿಗೆ, ಗುಜರಾತ್ ಭಾಷಿಕರಿಗೆ, ಆ ಜಾಗದವ್ರಿಗೆ. ಇಲ್ಲಿ ಕರ್ನಾಟಕದಲ್ಲಿ ಯಾರು ವೈದ್ಯಕೀಯ ಪದವಿ ಪಡ್ಕೊಂಡವರೋ ಅವರಿಂದ ಪದವಿಯನ್ನು ಮಾರಾಟ ಮಾಡ್ಕೊಂಡು ನಕಲು ಏನಿದೆ, ನಕಲು ಪ್ರಮಾಣ ಪತ್ರಗಳು, ನಕಲು ವೈದ್ಯಕೀಯ ಪತ್ರಗಳೆಲ್ಲ ಅವ್ರ ಹೆಸರು ಮಾಡಿಸ್ಕೊಂಡು ಸಮಸ್ತ ಕನ್ನಡ ಬಂಧುಗಳ ಜೀವಕ್ಕೆ ಹಾನಿ ಆಗ್ತಿದ್ರು, ಇಂಥ ದೊಡ್ಡ ಹಗರಣ ನಡೀತಿದ್ರು ಸರ್ಕಾರ ಕಣ್ಣು ಮುಚ್ಕೊಂಡ್ರೆ ಯಾಕೆ? ಇದ್ರ ಬಗ್ಗೆ ಆರೋಗ್ಯ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಅವರು ಏನ್ ಹೇಳ್ತಾರೆ, ಏನ್ ಕ್ರಮ ತಗೊಂಡಿದ್ದಾರೆ? ಇದಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರು ಈ ಒಂದು ನಕಲಿ ಪದವಿ, ಇಲ್ಲಿರೋ ವೈದ್ಯಕೀಯ ವೈದ್ಯರು ನಕಲಿ ಪದವಿಯನ್ನ, ವೈದ್ಯರು ಅವರ ಪದವಿಗಳನ್ನ ಬೇರೆ ಹೊರಗಿನವ್ರಿಗೆ, ಪರಭಾಷಿಗರಿಗೆ ಕೊಟ್ಟು ಕನ್ನಡಿಗರ, ಸಮಸ್ತ ಕನ್ನಡ ಬಂಧುಗಳ ಜೀವಕ್ಕೆ ಸಂಚಕಾರ ಆಗಿರುವಂತಹ ಷಂಡರನ್ನ ಕೂಡಲೇ ಬಂಧಿಸಿ ಒದ್ದು ಒಳಗಡೆ ಹಾಕ್ಬೇಕು. ಒದ್ದು ಒಳಗಡೆ ಹಾಕಿ ಕಠಿಣ ಕಾನೂನು ಕ್ರಮ ಕೈಗೊಳ್ಬೇಕಂತ ಬಿಟ್ಟು ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ನಿಮ್ ಕೈಯಲ್ಲಿ ಕ್ರಮ ತಗೊಳಕ್ಕಾಗಿಲ್ವಾ ಆರೋಗ್ಯ ಮಂತ್ರಿಗಳೇ, ದಯವಿಟ್ಟು ರಾಜೀನಾಮೆ ಕೊಟ್ಟು ಕುರ್ಚಿಯಿಂದ ಇಳಿದು ಬಿಡಿ, ಪರವಾಗಿಲ್ಲ. ಇಂತಹ ಒಂದಾದ್ರೂ ಒಂದಂತೆ, ಒಂದಾದ್ರೂ ಒಂದಂತೆ ಏನು? ಎಲ್ಲಿ ನೋಡಿದ್ರು ಬಾಣಂತಿಯರ ಸಾವು. ಈಗ ಇದೊಂದು ನಕಲಿ ವೈದ್ಯರ ಹಾವಳಿ. ಇನ್ನೆಷ್ಟು ಜನ ಸಾಯ್ಬೇಕು ನಮ್ಮ ಕನ್ನಡ ಬಂದು? ಎಷ್ಟು ಜನ ಬಲಿ ತಗೊಂತೀರಾ ನೀವು? ಒಂದು ಉಗ್ರ ಕಠಿಣ ಕ್ರಮ ತಗೊಳ್ಳಿ ದಿನೇಶ್ ಗುಂಡೂರಾವ್ ಅವರೇ. ನಿಮ್ ಕೈಲಿ ತಗೊಳಕ್ ಆಗಿಲ್ವಾ? ದಯವಿಟ್ಟು ಕುರ್ಚಿಯಿಂದ ಇಳಿದು ಬಿಡಿ. ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಟ್ಬಿಟ್ಟು ಕುರ್ಚಿಯಿಂದ ಇಳಿದು ಬಿಡಿ. ಬೇಡ, ನಿಮ್ಮ ಸೇವೆ ನಮ್ಗೆ ಬೇಕಾಗಿಲ್ಲ. ಇಂಥದ್ದು ಒಂದು ದಿನ ಬೆಳಗಾದ ನಿಮ್ಮ ವೈಫಲ್ಯಗಳು ಎದ್ದು ಕಾಣಿಸ್ತಾ ಇದೆ ಸಮಸ್ತ ಕನ್ನಡ ಬಂಧುಗಳಿಗೆ.
ಈಗಾದ್ರೂ ಈ ನಕಲಿ ವೈದ್ಯರ ಹಾವಳಿಯನ್ನು ತಡೆಗಟ್ಟಿ ನೀವು ಸಮರ್ಥರಿದ್ರಂತ ಸಮಸ್ತ ಕನ್ನಡ ಬಂಧುಗಳು ತೋರಿಸ್ಕೊಡಿ. ಇಲ್ಲಾಂದ್ರೆ ನೀವು ಇದೇ ರೀತಿ ಮಾಡ್ತಾ ಇದ್ರೆ ಇನ್ನೊಂದ್ಸಲಿ ನಮ್ಮ ಜನರು ನಮ್ಮ ಮನೆ ಕಳಿಸ್ತಾರೆ ನಿಮ್ಮನ್ನ. ಇನ್ನೊಂದ್ಸಲಿ ಮನೆ ಕಳಿಸ್ತಾರೆ. ಇಂತಹ ಇಷ್ಟೊಂದು ಏನು ಇದು ಇಲ್ಲದೆ, ಸ್ವಾಭಿಮಾನ ಇಲ್ಲದೆ ಮಂತ್ರಿ ಪದವಿ ನಿಭಾಯಿಸೋದು ಅಷ್ಟೊಂದು ಒಳ್ಳೇದಲ್ಲ. ಇದು ಸಮಸ್ತ ಕನ್ನಡ ಬಂಧುಗೆ ಮಾರಕ ಆಗುತ್ತೆ. ಇದು ಸ್ವಾಭಿಮಾನ ಬಿಟ್ಟು ಹೊರಗಿನವರಿಗೆ, ಪರಭಾಷಿಕರನ್ನ, ಅದು ನಮ್ಮ ಕರ್ನಾಟಕದ ವೈದ್ಯರು ಪದವಿ ಮಾರಾಟ ಮಾಡಿದ್ರೆ ಇಷ್ಟೊಂದು ದೊಡ್ಡ ಹಗರಣ ನಡೀತಿದ್ರು, ನೀವು ಸುಮ್ಮನೆ ಕೈ ಕೊಟ್ಕೊಂಡು ಕೂತ್ಕೊಂಡಿದ್ರೆ ಏನ್ ಹೇಳ್ಬೇಕು ಇದಕ್ಕೆ? ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಮತ್ತೊಮ್ಮೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿ ಮಾಡ್ತಾ ಇದ್ದೀವಿ, ಇದ್ರ ಬಗ್ಗೆ ಉಗ್ರ ಕಠಿಣ ಕ್ರಮ ಕೈಗೊಳ್ಳಬೇಕು. ಸಮಸ್ತ ಕನ್ನಡ ಬಂಧುಗಳ ಪ್ರಾಣ ಉಳಿಸ್ಬೇಕಂತ ಬಿಟ್ಟು ನಾನು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ವಿನಂತಿ ಮಾಡ್ಕೊಂತ ಇದೀವಿ. ಹಾಗೂ ಈ ವಿಚಾರ ಸಂಬಂಧಪಟ್ಟಂಗೆ ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವ್ರಿಗೆ ಬೆಂಬಲ ಕೊಟ್ಟಿದಾರೋ, ಸಹಕಾರ ಕೊಟ್ಟಿದಾರೋ, ಆ ಇಡೀ ತಂಡನ ಒದ್ದು ಒಳಗಡೆ ಹಾಕಿ ಚರ್ಮ ಸುಲಿರಿ ಇಂಥ ಷಂಡ್ರನ್ನ. ಸಮಸ್ತ ಕನ್ನಡ ಬಂಧುಗಳ ಏನ್ ಅವ್ರ ಜೀವಕ್ಕೆ ಹಾನಿ ಮಾಡ್ಬೇಕಂತ ಯೋಜನೆ ಹಾಕೊಂಡಿದ್ದಾರೆ, ಇದು ದೊಡ್ಡ ಹಗರಣ, ಈ ಹಗರಣ ಮಟ್ಟ ಆಗ್ಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.